ಕೆಂಪುಕೋಟೆ ಬಳಿ ನಡೆದಂತಹ ಸ್ಫೋಟದ ತನಿಖೆಯಲ್ಲಿ ಹಲವು ಭಯಾನಕ ವಿಚಾರಗಳು ಬಯಲಾಗಿವೆ. ಉಗ್ರ ವೈದ್ಯರನ್ನ ಒಳಗೊಂಡಂತಹ ಶಂಕಿತ ಭಯೋತ್ಪಾದಕ ಘಟಕವು ಡಿಸೆಂಬರ್ ಆರರಂದು ದಿಲ್ಲಿಯ ಆರು ಸ್ಥಳಗಳಲ್ಲಿ ಸ್ಫೋಟ ನಡೆಸೋಕೆ ಯೋಜಿಸಲಾಗಿತ್ತಂತೆ. ಡಿಸೆಂಬರ್ ಆರು ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿ ಕೆಡವಿದ ದಿನ. ಹದಿನಾರನೆಯ ಶತಮಾನದ ಮಸೀದಿಯನ್ನ ರಾಮನ ಜನ್ಮಸ್ಥಳದ ಸ್ಥಳದಲ್ಲಿ ನಿರ್ಮಿಸಲಾಗಿದೆ ಅಂತ ನಂಬಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರರಂದು ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇರೆಗೆ ಕೆಡವಲಾಯಿತು. ಬಾಬರಿ ಮಸೀದಿ ನೆಲಸಮ ಮಾಡಿದ್ದಕ್ಕೆ ಸೇಡು ತೀರಿಸಿಕೊಳ್ಳೋಕೆ ಬಯಸಿದ್ದರಿಂದ ಅದೇ ದಿನಾಂಕವನ್ನ ಆಯ್ಕೆ ಮಾಡಿಕೊಂಡಿದ್ರು ಅಂತ ಹೇಳಲಾಗಿದೆ. ಉನ್ನತ ಗುಪ್ತಚರ ಮೂಲಗಳ ಪ್ರಕಾರ ಶಂಕಿತ ಭಯೋತ್ಪಾದಕ ಘಟಕದ ಸದಸ್ಯರು ವಿಚಾರಣೆಯ ಸಮಯದಲ್ಲಿ ದೆಹಲಿಯ ಹಲವೆಡೆ ಸರಣಿ ಸ್ಫೋಟಗಳನ್ನ ನಡೆಸೋಕೆ ಹಂತವಾರು ಯೋಜನೆಯನ್ನ ಸಿದ್ಧಪಡಿಸಿದ್ರು ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಐದು ಹಂತದ ಯೋಜನೆಯ ವಿವರಗಳನ್ನ ಹಂಚಿಕೊಂಡಿದ್ದಾರೆ. ಹಂತ ಒಂದು, ಜೈಷ್ ಎ ಮೊಹಮ್ಮದ್ ಮತ್ತು ಅನ್ಸರ್ ಗಜ್ವತ್ ಉಲ್ ಹಿಂದ್ ಜೊತೆ ಸಂಪರ್ಕ ಹೊಂದಿದ ಭಯೋತ್ಪಾದಕ ಮಾಡ್ಯೂಲ್ ರಚನೆ. ಹಂತ ಎರಡು, ಸುಧಾರಿತ ಸ್ಫೋಟದ ಸಾಧನಗಳನ್ನ ಜೋಡಿಸಲು ಮತ್ತು ಮದ್ದುಗುಂಡುಗಳನ್ನ ಜೋಡಿಸೋಕೆ ಕಚ್ಚಾ ವಸ್ತುಗಳ ಖರೀದಿ. ಇದನ್ನ ಹರಿಯಾಣದ ನೂಹ್ ಮತ್ತು ಗುರುಗ್ರಾಮದಿಂದ ಪಡೆಯಲಾಗುತ್ತದೆ. ಹಂತ ಮೂರು, ಮಾರಕ ರಾಸಾಯನಿಕ ಐಇಡಿಗಳ ತಯಾರಿಕೆ ಮತ್ತು ಸಂಭಾವ್ಯ ಗುರಿ ಸ್ಥಳಗಳನ್ನ ಸುತ್ತ ಓಡಾಡುವುದು. ಹಂತ ನಾಲ್ಕು, ಸ್ಥಳಾನ್ವೇಷದ ನಂತರ ಮಾಡ್ಯೂಲ್ ಸದಸ್ಯರ ನಡುವೆ ಜೋಡಿಸಲಾದಂತಹ ಬಾಂಬ್ಗಳ ವಿತರಣೆ. ಹಂತ ಐದು, ದೆಹಲಿಯ ಆರರಿಂದ ಏಳು ಸ್ಥಳಗಳಲ್ಲಿ ಸಂಘಟಿತ ಬಾಂಬ್ ದಾಳಿಗಳನ್ನ ನಡೆಸಲಾಗುವುದಾಗಿತ್ತು. ಇನ್ನು ತನಿಖಾಧಿಕಾರಿಗಳ ಪ್ರಕಾರ ಈ ವರ್ಷದ ಆಗಸ್ಟ್ನಲ್ಲಿ ದಾಳಿಗಳನ್ನ ನಡೆಸುವುದು ಮೂಲ ಯೋಜನೆಯಾಗಿತ್ತು. ಆದರೆ ಕಾರ್ಯಾಚರಣೆಯ ವಿಳಂಬದ ನಂತರ ಹೊಸ ದಿನಾಂಕವನ್ನ ಆಯ್ಕೆ ಮಾಡಲಾಗಿತ್ತಂತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.